ಬೆಳಗ್ಗೆ ನೋಡಿ.
ನಾ ಬೆಳಗ್ಗೆ ಬಂದು ಅದಲ್ಲಿ ಹುಲ್ಲು ಕೊಯ್ಕೊಂಡು ಇದು ಮಾಡ್ತಿದ್ದೆ, ಹಂದಿ ತುಳ್ದಾವ ಅಂತೇಳಿ ನೋಡಿದೆ. ಹುಡುಗನೆಲ್ಲ ಕರ್ಕೊಬಂದು ತೋರ್ಸೊಳಗೆ ಅದು ಆನೆ ಹೆಜ್ಜೆ. ಡಿಪಾರ್ಟ್ಮೆಂಟಿಗೆ ಹೇಳಿ ಫೋನ್ ಮಾಡಿದೆ, ಅವ್ರು ಬಂದು ಪರಿಶೀಲನೆ ಮಾಡ್ಕೊಂಡು ಹೋಗ್ಯಾರ. ಡಾಕ್ಯುಮೆಂಟ್ ಇಲ್ಲ ಸರ್. ನಮ್ಮ ತಂದೆಗೆ ನಾವು ತಾಯಿದಿರು ಎರಡು ಜನ, ನಾವು ಹಿರಿಯ ಹೆಂಡತಿ ಮಕ್ಕಳು ಸರ್. ನಾವು ಅದರಲ್ಲಿ 5 ವಿಷಯ ಆಗ್ಬೇಕು.
ಹೆಂಡತಿ ಮಕ್ಕಳು.
ತಂದೆ ತಾಯಿ ಸತ್ತು ತೀರ್ಮಾನಗೆ 10 ವರ್ಷ 15 ವರ್ಷ ಮೇಲಾತ್ರಿ.
10 ವರ್ಷ.
10 ವರ್ಷ ಆತ್ರಿ. ತಮ್ಮದಿರು ಒಬ್ಬರು ಬರೋದಿಲ್ಲ, ಮಾಡೋಣ ಅಂತಾರೆ, ಒಬ್ಬರು ಬರೋದಿಲ್ಲ ಸರ್. ಇಷ್ಟು ಜಮೀನು ನಾವು ಕೂಲಿ ಮಾಡ್ಕೊಂಡು ಮಾಡೋದು ಹೆಂಗೆ ಮಾಡ್ಬೇಕು ಸರ್ ಜೀವನ? ತಂದೆ ಹೆಸರಿಗೆ ಅದಾವೆ, ತಂದೆ ಹೆಸರಿಗೆ ಅದಾವೆ.
ತಂದೆ ಹೆಸ್ರಿಗೆ.
ದಾಖಲೆ ಕೇಳಿದ್ರೆ ವಂಶವೃದ್ಧಿ ಅವಲ್ಲ ಸರ್. ಇವು ಸರ್ಕಾರದಿಂದ ಬರೋದು ಅವನ್ನೆಲ್ಲ ಖರ್ಚು ಮಾಡಿ ಸುಮಾರು ದುಡ್ಡು ಹೋಗ್ತದೆ. ಅವ್ರು ಕೊಡೋದು 5-10 ಸಾವಿರ ಎಲ್ಲ ಅಲ್ಲಿಗೆ ಆಗ್ತೈತಿ ಸರ್.
ಹ್ಞೂ.
ನಾವೇನು ಮಾಡ್ಬೇಕು? ಇಲ್ಲಿ ಕೂಲಿ ಬಿಟ್ಟು ಅಲ್ಲಿ ಹೋದ್ವಿ ಅಂದರೆ ನಮ್ಮ ಜೀವನ ನಡೆಯೋದಿಲ್ಲ ಸರ್. ನಮ್ಮ ಜೀವನ ಏನು ಮಾಡ್ಬೇಕು ಸರ್? ನಿಮ್ಮಂಥವ್ರ ಮನೆ ಕೂಲಿ ಹಾಲಿ ಮಾಡಿ ಜೀವನ ಮಾಡೋರು. ಹಿರಿಯ ಮನುಷ್ಯ ಅಂತೇಳಿ ಅದಿಷ್ಟು ಕೊಟ್ಟಿದ್ದಾರೆ ಸರ್. ಅದ್ರಾಗ ಏನೂ ಫಸಲು, ಅದ್ರಾಗೇನು ಫಸಲು ಇಷ್ಟು ನಾಲ್ಕು ಆಡಿದೆ ಸರ್.
ಅದ್ರಾಗೇನೂ ಇಲ್ಲ. ಈಗ ಎಷ್ಟು ಒಂದು 4 ಹಳಿ ಇದೆ ನಿಮ್ಮದು.
1 ಎಕರೆ ಅಂತ ಕೊಟ್ಟಿದ್ದಾರೆ ಸರ್.
ತಿನ್ನೋ ಊಟಕ್ಕೆ ಊಟಕ್ಕಷ್ಟೇ ಭತ್ತ.
ನಾಲ್ಕು ಕಡೆ ಎರಡು ಹಳ್ಳಿ ತುಳ್ದವು.
ಊಟಕ್ಕಷ್ಟೇ ಸರ್ ಹೋದವು.
ಅದರಲ್ಲಿ 2 ಹಳಿ ಹೋದು.
ಅದರಲ್ಲಿ ಅವು ನಾವು ಔಷಧಿ ಗೊಬ್ಬರ ಅವೆಲ್ಲ ಲೆಕ್ಕ ಹಾಕಿದ್ರೆ ಸರ್ ಎಲ್ಲ ಮೈ ಮೇಲೆ ಸರ್. ಟಿಲ್ಲರಿಗೆ ಗಂಟೆ ಎಷ್ಟು ಮಾಡಿದ್ರಿ ಇವ್ರನ್ನೇ ಕೇಳಿ ಸರ್. ಆದರೆ ಲೆಕ್ಕ ಹಾಕಿದ್ರೆ ಏನಿಲ್ಲ ಸರ್. ಅದರಲ್ಲಿ ಇವು ಪ್ರಾಣಿಗಳು ಇವನ್ ತಿಂದು ಹೇಳಿದ್ರೆ ನಮ್ಮನ್ನು ಕೇಳೋ ಕಷ್ಟಕ್ಕೆ, ರೈತರ ಕಷ್ಟ ಕೇಳೋರಿಲ್ಲ ಸರ್. ಏನು ಮಾಡ್ಬೇಕು ಸರ್? ಈಗ ಇಲ್ಲಿ ಬಂದಿದ್ದೇನೆ, ಯಾರಾದರೂ ನಿಮ್ಮಂಥವ್ರ ಮನೆ ಕೆಲಸ ಮಾಡಿದ್ರೆ ಸರ್ ಎಲ್ಲರೂ 100 ರೂಪಾಯಿ ಕೊಡ್ತಾರೆ. ಅದನ್ನೇ ಸಂತೆಪೇಟೆ ಮಡ್ಕೆ ಬಂದು ಹಾಕಬೇಕು. ಇಲ್ಲ ಅಂತಂದ್ರೆ ಅವು ರಿಕಾರ್ಡ್ನೆಲ್ಲ ಮಾಡ್ಸೋಕೆ ಹೋದರೆ ಅದು ನಮಗೇನು ಗೊತ್ತಾಗಲ್ಲ ಸರ್. ಅದನ್ನೆಲ್ಲ 5-6 ಸಾವಿರ ರೂಪಾಯಿ ಖರ್ಚು ಮಾಡ್ತೇವೆ. ಅಷ್ಟು ರೂಪಾಯಿ ಲಂಚ ಕೇಳ್ತಾರೆ. ಲಂಚ ಕೇಳಿಬಿಟ್ರೆ ಅವೆಲ್ಲ ಮಾಡಿದರೆ ಸರ್ಕಾರದಿಂದ ಒಂದು 5-10 ಕೊಡ್ತಾರೆ. ಆ ದುಡ್ಡು ಅಷ್ಟು ಅದಕ್ಕೆ ಆಗ್ತೈತಿ. ನಾವು ಮಾಡಿ ಏನು ಪ್ರಯೋಜನ ಸರ್? ನೀವೇ ಹೇಳಿ ಸರ್, ನಾವು ಏನು ಮಾಡಿ ಏನು ಪ್ರಯೋಜನ? ಒಂದು ತಲೆ ಓಡೋಲ್ಲ ಸರ್. ನಾವು ಹೊರಗಡೆ ಪ್ರಪಂಚನೇ ಗೊತ್ತಿಲ್ಲ ಸರ್ ನಮಗೆ. ಡಾಕ್ಯುಮೆಂಟ್ ತಬಾ ಅಂತಾರೆ. ನಾವು ಸರ್ ಎಲ್ಲಿಂದ ತಗೊಡೋದು? ತಮ್ಮದಿರು ನೋಡಿದ್ರೆ ಹಿಂಗೆ
ಜಮೀನು ನಿಮಗೆ ಟ್ರಾನ್ಸ್ಫರ್ ಆಗಿಲ್ಲ.
ಆಗಿಲ್ಲ ಸರ್.
ಇಲ್ಲ ಇಲ್ಲ, ಆಗಿಲ್ಲ.
ತಮ್ಮದಿರು ಬರಲ್ಲ ಸರ್. ನಾನು ಒಬ್ಬನ ಹೋಗಿ ಏನು ಮಾಡೋಕೆ ಸರ್? ಅಧಿಕಾರಿಗಳು ಸರ್ ನಿನ್ನೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಬಂದು ಹೋಗಿದಷ್ಟು ಬಿಟ್ಟರೆ ಯಾವುದೇ ಅಧಿಕಾರ ಸರ್ ಬಂದಿಲ್ಲ. ನೀವೇ ಬಂದದ್ದು ಸರ್.
ಎಲ್ಲ ಬಂದು ನೋಡ್ಕೊ ಹೋದ್ರು ಪರಿಹಾರ ಕೊಡ್ಬೇಕಲ್ಲ.
ಪರಿಹಾರ ಕೊಡಬೇಕು. ಅದು ಡಾಕ್ಯುಮೆಂಟ್ ತಗೊಬಂತಾರೆ.
ಯಾರು ಫಾರಿನ್ಯಾಗ ಕೊಡ್ತಾರ? ಕೊಡಲ್ಲ.
ಅದಕ್ಕೆ ನಾವು ಏನು ಮಾಡೋದು ಸರ್?
ನಿಮ್ಮ ಏಜ್ ಎಷ್ಟೀಗ?
60 ವರ್ಷ ಸರ್.
ಎಷ್ಟು ಜನ ಮಕ್ಕಳು?
ಒಂದು ಗಂಡು ಒಂದು ಹೆಣ್ಣು ಸರ್. ಮಗಳು ಮದುವೆ ಮಾಡಿದ್ದೇವೆ.
ಮಗು ಮದುವೆ.
ಮಗನಿಗೆ ಹೆಣ್ಣೆ ಸಿಗ್ತಾಯಿಲ್ಲ. ಈ ಇಂಥವರಿಗೆ ಸರ್ ಹೆಣ್ಣು ನಿಮ್ಮ ಪರಿಸ್ಥಿತಿ ಹೆಂಗೆ ಕೂಡ ನಾನು ಹೆಣ್ಣು ಅಂತ ಇದು ಮಾಡ್ತಾರೆ. ಈಗ ಮಗಳು ಮದುವೆ ಮಾಡಿ ಒಂದು 30-40 ಸಾವಿರ ರೂಪಾಯಿ ಸಾಲ ಐತಿ. ಸಾಲ ಸರ್ ಇದ್ರೆ ಹೆಂಗೆ ತೀರಿಸ್ಬೇಕು ನಾವು? ಹೆಂಗೆ ಕೊಟ್ಟರೆ ಬಿಡೋದಿಲ್ಲ ಸರ್. ಬಾಯಿ ಬಂದು ಕೆಟ್ಟ ಕೊಳ್ಕ ಬೈತಾರೆ ಸರ್. ಕೊಡ್ಬೇಕಾ ನಾವು ಇದರಲ್ಲಿ ಜೀವನ ಮಾಡ್ಬೇಕಾ ಸರ್? ಹೇಳಿ, ನೀವೇ ಹೇಳಿ ಸರ್. ನ್ಯಾಯ ಕೊಡೋರು ಯಾರು ನಮಗೆ?
ಪುಟ್ಟಪ್ಪ ಅಲ್ಲ ಹೆಸರು?
ಹಾಂ ಸರ್, ಪುಟ್ಟಪ್ಪ.
ಊರು?
ಊರು ಇದೇ ಊರು ಸರ್, ಉಳಿವಿ ಸರ್.
ಇದು ಉಳವಿ 20,000.